ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಭಗವಾನ್ ಬುದ್ಧ ತನ್ನ ಶಿಷ್ಯರೊಂದಿಗೆ ಪ್ರವಾಸ ಮಾಡ್ತಾ ಇದ್ದ. ಒಂದೂರಿನಲ್ಲಿ ಆತ ಪ್ರವಚನ ಮುಗಿಸಿ ಮುಂದುವರಿಯುತ್ತಿದ್ದ. ಆತನೊಂದು ಕಾಡಿನಲ್ಲಿ ಪ್ರವಾಸ ಮಾಡಬೇಕಿತ್ತು. ಊರ ಹಿರಿಯರೆಲ್ಲ ಬಂದು ಆತನನ್ನು ಬೇಡಿಕೊಂಡ್ರು, ಭಗವಾನ್, ದಯವಿಟ್ಟು ಈ ಕಾಡಿನಲ್ಲಿ ಪ್ರವಾಸ ಮಾಡಬೇಡಿ. ಅಲ್ಲೊಬ್ಬ ನರರಾಕ್ಷಸ ಇದ್ದಾನೆ. ಅವನ ಹೆಸರು ಅಂಗುಲಿಮಾಲ. ಆತ ನೂರು ಜನರನ್ನ ಕೊಲ್ಲುವ ಪ್ರತಿಜ್ಞೆ ಮಾಡಿದ್ದಾನೆ. ಲೆಕ್ಕವನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ ತಾನು ಕೊಂದ ಪ್ರತಿಯೊಬ್ಬರ ತೋರು ಬೆರಳುಗಳನ್ನು ಕತ್ತರಿಸಿ ಅವುಗಳ ಸರಮಾಲೆ ಮಾಡಿಕೊಂಡು ಕೊರಳಿನಲ್ಲಿ ಹಾಕಿಕೊಂಡಿದ್ದಾನೆ. ಅದಕ್ಕೆ ಅವನನ್ನು ಅಂಗುಲಿಮಾಲ ಅಂತ ಕರೀತಾರೆ. ಅವನು ಮಹಾಕ್ರೂರಿ. ಈಗಾಗಲೇ ತೊಂಬತ್ತೊಂಬತ್ತು ಜನರನ್ನು ಕೊಂದಿದ್ದಾನೆ. ಅವನ ತಾಯಿ ಕೂಡ ಅವನೊಂದಿಗೆ ಇರೋದಿಲ್ಲ. ಯಾರು ಹೋದರೂ ಆತ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಡ್ತಾನೆ. ಕಳೆದ ಮೂರು ತಿಂಗಳುಗಳಿಂದ ಯಾರು ಕಾಡಿನ ಕಡೆಗೆ ಸುಳಿದಿಲ್ಲವಾದ್ದರಿಂದ ಆತ ಮತ್ತಷ್ಟು ಉಗ್ರನಾಗಿದ್ದಾನೆ. ಅದಕ್ಕೆ ತಾವು ದಯವಿಟ್ಟು ಆ ಕಡೆಗೆ ಹೋಗೋದು ಬೇಡ ಅನ್ನೋದು ನಮ್ಮ ಪ್ರಾರ್ಥನೆ. ಬುದ್ಧ ನಸುನಕ್ಕು, ಹಾಗಾದರೆ ನಾನು ಕಾಡಿಗೆ ಹೋಗಲೇಬೇಕು. ಇನ್ನೊಂದು ಬಲಿಯಾದರೆ ಅವನ ಪ್ರತಿಜ್ಞೆ ಈಡೇರ್ತದೆ, ಅವನ ಕ್ರೂರತೆ ನಿಂತು ಹೋಗ್ತದೆ. ಪಾಪ, ಅವನು ಇನ್ನೆಷ್ಟು ದಿನ ಹೀಗೆ ಹೃದಯದಲ್ಲಿ ಕ್ರೌರ್ಯವನ್ನು ತುಂಬಿಕೊಂಡು ಬದುಕಬೇಕು. ಆದ್ದರಿಂದ ನಾನು ಹೋಗಿ ನನ್ನನ್ನೇ ಬಲಿಕೊಟ್ಟು ಅವನ ಕ್ರೂರತೆಯನ್ನು ನಂದಿಸುತ್ತೇನೆ. ಜನ ಅವಕ್ಕಾದರು. ಬುದ್ಧ ಕರುಣಾಸಾಗರ, ಅವನಿಂದ ಮಾತ್ರ ಇಂಥ ಕರುಣೆ ಸಾಧ್ಯ. ಮಾರನೇ ದಿನ ಕಾಡಿನಲ್ಲಿ ಅಂಗುಲಿಮಾಲನಿದ್ದ ಸ್ಥಳವನ್ನು ಹುಡುಕಿಕೊಂಡು ಹೊರಟ ಬುದ್ಧ. ಒಬ್ಬ ಮನುಷ್ಯನಿಗಾಗಿ ಮೂರು ತಿಂಗಳುಗಳಿಂದ ಕಾತರಿಸ್ತಾ ಇದ್ದ ಅಂಗುಲಿಮಾಲನಿಗೆ ಅಪಾರವಾದ ಸಂತೋಷ. ಖಡ್ಗ ಹಿಡಿದು ಮುನ್ನುಗ್ಗಿದ. ಮುಂದೆ ಬಂದ ಸಾಧುವನ್ನ ಕಂಡು ಆಶ್ಚರ್ಯಪಟ್ಟ. ಅದೆಷ್ಟು ಸುಂದರವಾದ ಅವನ ಕಣ್ಣುಗಳು, ಅವನ ಮುಖದಲ್ಲಿ ಅದೆಂತಹ ಪ್ರಶಾಂತತೆ, ಕಣ್ಣುಗಳಿಂದ ಹೊರಸೂಸ್ತಾ ಇದ್ದ ಕರುಣೆ, ಅನುಕಂಪಗಳು ಅವನನ್ನು ಒಂದು ಕ್ಷಣ ಅಲುಗಾಡಿಸಿಬಿಟ್ಟು. ಜೋರಾಗಿ ಕಿರ್ಚಿದ, ನಿನಗೆ ಯಾರು ಹೇಳಿಲ್ಲವೇ? ನೀನು ಒಂದು ಹೆಜ್ಜೆ ಮುಂದಿಟ್ಟರೂ ಕತ್ತರಿಸಿ ಹಾಕಿಬಿಡ್ತೇವೆ. ಗಮನಿಸಿ, ಆತ ಬುದ್ಧನನ್ನ ಕೊಲ್ಲಿಲ್ಲ, ಬರೀ ಹೆದರಿಸ್ತಾ ಇದ್ದ. ಬುದ್ಧ ನಕ್ಕು ಹೇಳಿದ, ನೀನು ಮಹಾಕ್ರೂರಿ ಅಂತ ಎಲ್ಲರೂ ಹೇಳ್ತಾ ಇದ್ರು, ಆದರೆ ನೀನು ತುಂಬ ಪ್ರಿಯವಾದ ವ್ಯಕ್ತಿ, ಕ್ರೂರಿಯಾಗಿರುವುದಕ್ಕೆ ಸಾಧ್ಯವೇ ಇಲ್ಲ.
ಅಂಗುಲಿಮಾಲ ಸಾವರಿಸಿಕೊಂಡು ಹೇಳ್ದ, ಮಾತು ಬಿಡಿ, ನಿನ್ನನ್ನು ಕೊಲ್ಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಆದರೆ ನನ್ನ ಪ್ರತಿಜ್ಞೆ ಪೂರ್ತಿಯಾಗಬೇಕಾದರೆ ಕೊಲ್ಲಲೇಬೇಕು. ಸರಿ, ನನ್ನನ್ನು ಕೊಲ್ಲು, ಅದಕ್ಕೆ ಬಂದಿದ್ದೇನೆ. ಆದರೆ ಕೊಲ್ಲುವುದಕ್ಕಿಂತ ಮೊದಲು ನನ್ನ ಕೊನೆಯ ಇಚ್ಛೆಯನ್ನು ಪೂರೈಸ್ತೀಯಾ ಅಂತ ಕೇಳ್ದ ಬುದ್ಧ. ಆಗಲಿ, ನಿನ್ನ ಕೊನೆಯ ಅಪೇಕ್ಷೆಯನ್ನು ಕೇಳ್ದ ಅಂಗುಲಿಮಾಲ. ಏನಿಲ್ಲಪ್ಪ, ನೀನು ನಿಂತಿದ್ದೀಯಲ್ಲ, ಅದರ ಪಕ್ಕದಲ್ಲಿದ್ದ ಮರದ ಒಂದು ಕೊಂಬೆಯನ್ನು ಕತ್ತರಿಸಿಕೊಡ್ತೀಯ? ಅದೇನು ದೊಡ್ಡ ವಿಷಯ ಅಂದವನೇ ಅಂಗುಲಿಮಾಲ ಕೊಂಬೆ ಕತ್ತರಿಸಿಕೊಟ್ಟ. ಅಯ್ಯೋ, ನನ್ನ ಮಾತು ಪೂರ್ತಿ ಕೇಳಿಸಿಕೊಳ್ಳೇ ಇಲ್ಲ ನೀನು. ಕತ್ತರಿಸಿದ ಕೊಂಬೆಯನ್ನು ಮರಳಿ ಅದಕ್ಕೆ ಜೋಡಿಸಿಬಿಡು ಅಂದ ಬುದ್ಧ. ಅದು ಹೇಗೆ ಸಾಧ್ಯ? ಕತ್ತರಿಸಿದ ಮೇಲೆ ಜೋಡಿಸಲಾಗ್ತದೆಯೇ ಕೇಳ್ದ ಅಂಗುಲಿಮಾಲ. ಅಂಗುಲಿಮಾಲ, ಯಾವುದನ್ನು ನೀನು ಸೃಷ್ಟಿ ಮಾಡಲಾರೆಯೋ ಅದನ್ನು ನಾಶ ಮಾಡುವ ಹಕ್ಕು ನಿನಗಿಲ್ಲ. ಈಗಾಗಲೇ ತೊಂಬತ್ತೊಂಬತ್ತು ಜನರನ್ನು ಕೊಂದಿದ್ದೀಯ. ಅವರಲ್ಲಿ ಒಬ್ಬನಿಗಾದರೂ ಜೀವ ಕೊಡುವ ಶಕ್ತಿ ನಿನಗಿದೆಯೇ ಅಂತ ಕೇಳಿದ ಭಗವಾನ್ ಬುದ್ಧ. ಅಂಗುಲಿಮಾಲನ ತಲೆಯಲ್ಲಿ ನೂರಾರು ಮಿಂಚು ಹೊಳೆದವು. ಖಡ್ಗವನ್ನು ನೆಲಕ್ಕೆ ಹಾಕಿ ಬುದ್ಧನ ಕಾಲಿಗೆ ಬಿದ್ದ. ಯಾವ ಆಯುಧವೂ ಇಲ್ಲದೆ ನನ್ನನ್ನು ಕೊಂದು ಬಿಟ್ಟೆ ಅಂತ ಅವನ ಶಿಷ್ಯನಾಗಿ ಹೊರಟು ಬಿಟ್ಟ. ಪ್ರಪಂಚದ ಇತಿಹಾಸದಲ್ಲಿ ಕ್ರೌರ್ಯ ಎಂದಿಗೂ ಜಯ ಸಾಧಿಸಿಲ್ಲ. ಕ್ರೌರ್ಯದಿಂದ ಪ್ರಪಂಚ ಗೆಲ್ಲಲು ಹೊರಟಂತಹ ಅಲೆಕ್ಸಾಂಡರ್, ಹಿಟ್ಲರ್, ನೆಪೋಲಿಯನ್ ಅಂತರೆಲ್ಲ ಮಣ್ಣಾಗಿ ಹೋದರು. ಪ್ರೇಮದಿಂದ ಹೊರಟಂಥ ರಾಮ, ಕೃಷ್ಣ, ಬುದ್ಧ, ಬಸವಣ್ಣ ಇವರೆಲ್ಲ ಶಾಶ್ವತವಾಗಿ ಹೃದಯಗಳಲ್ಲಿ ಸ್ಥಾನ ಪಡೆದರು. ಕೊನೆಗೆ ಸ್ಥಾಯಿಯಾಗುವುದು ಪ್ರೇಮವೇ ಹೊರತು ಕ್ರೌರ್ಯವಲ್ಲ. ಕತೆ ಅರ್ಥ ಆಗಿದೆ, ಇಷ್ಟ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.